ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬದಲು ಮಾಡ್ತಾರೆ, ಮೀಸಲಾತಿಯನ್ನು ರದ್ದುಪಡಿಸ್ತಾರೆ ಅಂತಕ್ಕಂಥ ಸುಳ್ಳು ವದಂತಿಯನ್ನು ಹಬ್ಬಿಸ್ತಾರೆ ಕಾಂಗ್ರೆಸ್ನವರು, ಕೆಲವು ಸಂಘಟನೆಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಬಹಳ ಇಡೀ ವಿಶ್ವಕ್ಕೆ ಮಾದರಿ ಆದಂಥದ್ದು. ಸಮಬಾಳು, ಸಮಪಾಲು, ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಎಲ್ಲ ಜಾತಿ, ಧರ್ಮ, ವರ್ಗವನ್ನು ಸಮಾನ ಕಂಡಂಥ ಈ ಸಂವಿಧಾನ. ಈ ಸಂವಿಧಾನವನ್ನು ಪಾವಿತ್ರ್ಯವನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಪ್ರಥಮ. ಈ ಸಂವಿಧಾನವನ್ನು ಅಪವಿತ್ರಗೊಳಿಸಿರ್ತಕ್ಕಂಥದ್ದು ಮೊದಲು ಕಾಂಗ್ರೆಸ್ನವರು. ಸ್ವಾತಂತ್ರ್ಯ ಬಂದು ಎಪ್ಪತ್ತ ಆರು ವರ್ಷಗಳಾಗಿದೆ. ಐವತ್ತ ನಾಲ್ಕು ವರ್ಷ ಕಾಂಗ್ರೆಸ್ನವರೇ ದೇಶನ ಆಳಿದ್ದಾರೆ, ನಾವು ಆಳಿಸ್ಕೊಂಡಿದ್ದೀವಿ. ಆದ್ರೆ ಅವ್ರು ಕೊಟ್ಟಂಥ ಕೊಡುಗೆ ಏನಂತಂತಂದರೆ, ಮೊದಲು ಗರೀಬಿ ಹಠಾವ್ ಅಂತಂತಂದ್ರು ಕಾಂಗ್ರೆಸ್ನವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಆದರೆ ಗರೀಬಿ ಹಠಾವ್ ಯಾರ್ದಾಯ್ತಪ್ಪ ಅಂತಂದರೆ ಕಾಂಗ್ರೆಸ್ನ ಪರಿವಾರದಾಯಿತು, ನೆಹರು ಮಂತವರ ಗರೀಬಿ ಹಠವಾಯಿತು, ಪಂಚಾಯತಿಯಿಂದ ಪಾರ್ಲಿಮೆಂಟ್ಗೆ ಗೆದ್ದಂಥ ಚುನಾವಣೆ ಪ್ರತಿನಿಧಿ ಕಾಂಗ್ರೆಸ್ನವರ ಪ್ರತಿನಿಧಿಗಳ ಗರೀಬಿ ಹಠವಾಯ್ತು. ಎನ್ನುವ ದಲಿತರ ಗರೀಬಿ ಹಠವಾಗಲಿಲ್ಲ. ದಲಿತರ ಮೂರಿಗೆ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಒಂದು ವ್ಯವಸ್ಥೆ ಇದಾಗಿತ್ತು ಕಾಂಗ್ರೆಸ್ನವರ ವ್ಯವಸ್ಥೆ. ಸನ್ಮಾನ್ಯ ಬಂಧುಗಳೇ, ನಾವೇನು ಹೇಳ್ತೀವಿ ಅಂತಂದರೆ, ಇವತ್ತು ಅವರಿಗೆ ಆ ಕಳಕಳಿ ಇಲ್ಲ. ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕತೆ ಕಾಂಗ್ರೆಸ್ನವ್ರಿಗಿಲ್ಲ. ಕಾಂಗ್ರೆಸ್ನವರು ಮತ್ತು ಕಮ್ಯುನಿಸ್ಟ್ನವರು ಇಬ್ಬರು ಸಹ ಜೊತೆಗೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾನಸಿಕವಾಗಿ ಹಿಂಸೆ ಕೊಟ್ಟಂಥವ್ರು. ಮೊದಲನೇ ಚುನಾವಣೆ ಸ್ವಾ ಮೊದಲನೇ ಚುನಾವಣೆ ಸ್ವಾತಂತ್ರ್ಯ ನಂತರ ಸಾರ್ವತ್ರಿಕ ಚುನಾವಣೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೀತದೆ. ಆ ನಡೆದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆ ನಾರ್ತ್ ಸೆಂಟ್ರಲಲ್ಲಿ ನಿಲ್ತಾರೆ, ಕಂಟೆಸ್ಟ್ ಮಾಡ್ತಾರೆ. ಬಹುಶಃ ಕಾಂಗ್ರೆಸ್ನವ್ರಿಗೆ ಏನಾದ್ರು ಗೌರವ ಇದ್ದರೆ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥದ್ದನ್ನು ಅವರು ಮಾಡಬೇಕಾಗಿತ್ತು. ಆದರೆ ಅವ್ರ ವಿರುದ್ಧ ಎನ್ ಎಸ್ ಕಿದ್ರವಲ್ಕರ್ ಅಂತಕ್ಕಂಥವ್ರನ್ನ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನವ್ರು ಹಾಕ್ತಾರೆ. ಹಾಕಿ ಆದಮೇಲೆ ನೆಹರು ಮತ್ತು ಕಮ್ಯುನಿಸ್ಟ್ ಪಾರ್ಟಿಗಳು, ಕೆಲವು ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಅಂಬೇಡ್ಕರ್ ಅವರ ಚುನಾವಣೆ ಪ್ರಚಾರದಲ್ಲಿ ಆ ಸಂದರ್ಭದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಹೇಳ್ತಾರೆ ಹೇಳ್ತಾರೆ. ಇದನ್ನು ಮನಗಂಡಂಥ ಅವರು ಚುನಾವಣೆ ಆಗ್ತದೆ ಪ್ರತಿ ದಿನ.
ಆದರೂ ಸಮೇತ ಆ ಚುನಾವಣೆ ಫಲಿತಾಂಶ ಬಂದಾಗ ಸುಮಾರು ಹದಿನಾಲ್ಕು ಸಾವಿರದ ನೂ ನಾನ್ನೂರ ಎಪ್ಪತ್ತ್ಮೂರು ಅಂತರದಲ್ಲಿ, ಓಟ್ನ ಅಂತರದಲ್ಲಿ ಭಾಜಪ್ ಇವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತಾರೆ ಕಾಂಗ್ರೆಸ್ನವರು. ಇದಾದ ನಂತರ ವಿದರ್ಭ ಜಿಲ್ಲೆ ಭಂಡಾರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಂದು ಸಾರಿ ಉಪಚುನಾವಣೆ ನಡೀತದೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಆಗಲೂ ಸಮೇತ ಇವರು ಬೋರ್ಕರ್ ಅಂತಕ್ಕಂಥವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮತ್ತು ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟರು ಸೇರಿ ಅಭ್ಯರ್ಥಿನ ಹಾಕ್ತಾರೆ. ಅವತ್ತು ಒಂದು ಲಕ್ಷದ ಮೂವತ್ತೆರಡು ಸಾವಿರದ ನಾನ್ನೂರ ಎಂಬತ್ತು ಓಟ್ ಎಂಬತ್ತಾರು ಓಟ್ ತಗೋತಾರೆ. ಸುಮಾರು ಎಂಟು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಓಟ್ನ ಅಂತರದಲ್ಲಿ ಸೋಲ್ತಾರೆ. ಅವತ್ತು ರಿಸಲ್ಟ್ ಬರುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಂಗೂನಲ್ಲಿರ್ತಾರೆ, ಬೌದ್ಧದ ಒಂದು ಸಮಾವೇಶದಲ್ಲಿ. ಸಾಮಾನ್ಯ ನಾನು ಹೇಳ್ತೀನಿ ಇವರಿಗೆ. ಇದಾದ ನಂತರ ಅವರು ಅಷ್ಟೆಲ್ಲ ಅನುಭವಿಸ್ತಾರೆ. ಇದಾದ ಮೇಲೆ ಇವರು ಮಹಿಳೆಯರ ಬಗ್ಗೆ ಹೇಳ್ತಾರೆ. ಮಹಿಳೆಯರ ಬಗ್ಗೆ ಕಾಂಗ್ರೆಸ್ ಬಹಳ ಹೇಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಐವತ್ತ ಒಂದು ಫೆಬ್ರವರಿ ಐದನೇ ತಾರೀಕು ಪಾರ್ಲಿಮೆಂಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಾ ಮಿನಿಸ್ಟರ್ ಆದಾಗ ಹಿಂದೂ ಕೋಡ್ ಬಿಲ್ಲನ್ನು ಮಂಡನೆ ಮಾಡ್ತಾರೆ. ಹಿಂದೂ ಕೋಡ್ ಬಿಲ್ ಮಂಡನೆ ಅಂತಂದರೆ ಮಹಿಳೆಯರಿಗೆ ಸಮಾನತೆ ಕೊಡಬೇಕು, ಎಲ್ಲ ರಂಗದಲ್ಲೂ ಸಮಾನತೆ ಕೊಡಬೇಕಂತಕ್ಕಂಥದ್ದನ್ನು ಅಡಕವಾಗಿ ಆ ಒಂಡ ಮಂಡನೆಯ ನಿರ್ಣಯವನ್ನು ಅಲ್ಲಿ ಮಂಡಿಸಿದಾಗ ಇದೇ ಕಾಂಗ್ರೆಸ್ನವರು ಅದನ್ನು ಆ ಮಂಡನೆಗೆ ವಿರುದ್ಧವಾಗಿ ಮತ ಹಾಕಿ ಸೋಲಿಸ್ತಾರೆ. ಇದಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕೆಟ್ಟ ವ್ಯವಸ್ಥೆಯಲ್ಲಿ ನಾನು ಇರೋದು ಬೇಡ ಅಂತ ಹೇಳಿ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಐವತ್ತೊಂದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ರಾಜೀನಾಮೆ ಪತ್ರ ಬರೆದು ಎಡಗೈಲಿ ಸೈನ್ ಮಾಡಿ ನಿನ್ನ ಮಂತ್ರಿ ಪದವಿಗೆ ಬೇಡ ಅಂದ್ಬಿಟ್ಟು ಮುಖದ ಮೇಲೆ ಈ ನೆಹರು ಮುಖದ ಮೇಲೆ ಬಿಸಾಕ್ತಾರೆ, ರಾಜೀನಾಮೆ ಕೊಟ್ಟು ಬರ್ತಾರೆ. ಇದು ಕಾಂಗ್ರೆಸ್ ಅವ್ರಿಗೆ ಅರಿವಾಗಿಲ್ಲ. ಇವರು ಇವತ್ತು ಹೇಳ್ತಾರೆ ಮಹಿಳೆಯರ ಬಗ್ಗೆ ಭಾಳ ಹೇಳ್ತಾರೆ. ಯಾಕೆ ಅವತ್ತು ಸಮಾನತೆ ಕೊಡಲಿಲ್ಲ, ಸಮಾನತೆಗೆ ಅವಕಾಶ ಯಾಕೆ ಕೊಡಲಿಲ್ಲ? ಇದು ಕಾಂಗ್ರೆಸ್ಸಿನ ಒಂದು ಗೋಮುಖ ವ್ಯಾಘ್ರದ ಪ್ರವೃತ್ತಿ. ಸ್ವಾಮಿ, ಒಂದು ನಾನು ಹೇಳ್ತೀನಿ, ಎಲ್ಲರೂ ಸಮೇತ ಇವ ಸತ್ತಾಗ ಅವರು ಸಾವಿರದ ಒಂಬೈನೂರ ಐವತ್ತ ಒಂದು ಡಿಸೆಂಬರ್ ಆರನೇ ತಾರೀಕು ಪಾಪ ಅವರು ಪರಿನಿರ್ವಾಣ ಸಾವುತ್ತಾರೆ. ಆ ಸತ್ತಂಥ ಸಮಯದಲ್ಲಿ ಶವ ಸಂಸ್ಕಾರ ಮಾಡೋಕ್ಕೆ ಡೆಲ್ಲಿಲಿ ಆರಡಿ ಜಾಗ ಕೊಡಲಿಲ್ಲ ಕಾಂಗ್ರೆಸ್ ಸರ್ಕಾರ. ಇವತ್ತು ನೆಹರು ಮಂತಂದವರು ಸತ್ತಾಗ ಇಂದಿರಾ ಗಾಂಧಿ ಮತ್ತು ನೆಹರು, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ ಸತ್ತಾಗ ನೂರಾರು ಎಕರೆ ಭೂಮಿನ ಇವತ್ತು ಅವರ ಸಮಾಧಿಗೋಸ್ಕರ ಮುಡಿಪಾಗಿರ್ತಕ್ಕಂಥ ಕಾಂಗ್ರೆಸ್. ಎಲ್ಲಕ್ಕಿಂತ ಮಿಗಿಲಾಗಿ ಇವರ ಪರಿವಾರಕ್ಕೆ ನಾವು ಏನಿವತ್ತು ಭಾರತ ರತ್ನ ಕೊಟ್ಕೊ ಬಂದರು. ಯಾರೋ ಕೊಟ್ಟರು, ಇಂದಿರಾ ಗಾಂಧಿ ಕೊಟ್ಟರು, ನೆಹರು ಕೊಟ್ಟರು, ರಾಜೀವ್ ಗಾಂಧಿ ಕೊಟ್ಟರು. ಕಾಂಗ್ರೆಸ್ನವ್ರಿಗೆ ಇಷ್ಟೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಂವಿಧಾನವನ್ನು ಕೊಟ್ಟಂಥವ್ರು, ತಮ್ಮ ಸರ್ವಸ್ವನ ತ್ಯಾಗ ಮಾಡಿದಂಥವ್ರಿಗೆ ಯಾಕೆ ಇವರು ಭಾರತ ರತ್ನ ಕೊಡಲಿಲ್ಲ ಕಾಂಗ್ರೆಸ್ನವರು? ಇದು ಕಾಂಗ್ರೆಸ್ಸರ ಅರಿವಾಗ್ಬರ್ತದೆ, ದಲಿತರ ಅರಿವಾಗ್ಬರ್ತದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿ ಜೆ ಪಿ ಸಂಸದರ ಸಹಕಾರದಿಂದ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡಿದ ವಿ ಪಿ ಸಿಂಗ್ ಅವರು ಭಾರತ ರತ್ನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟರು. ಇವರು ನಾಚಿಕೆ ಬೇಕು ಕಾಂಗ್ರೆಸ್ನವ್ರಿಗೆ, ಕಾಂಗ್ರೆಸ್ನವ್ರು ನಾಚಿಕೆ ಬೇಕು. ನಾನು ಅದನ್ನೇ ಹೇಳ್ತೀನಿ ಒತ್ತಿ ಒತ್ತಿ. ಇವರು ಅನೇಕ ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದಂಥವ್ರು. ಆ ಕೀರ್ತಿ ಸಂವಿಧಾನವನ್ನು ವೀಕ್ ಮಾಡ್ತಿರ್ತಕ್ಕಂಥವ್ರು ಇವರು ಕಾಂಗ್ರೆಸ್ನವರು. ಬಹುಶಃ
ಮಾತಾಡಿ ಮಾತಾಡಿ.
ಬಹುಶಃ ಇದು ಯಾರಿಗೂ ಅರಿವಾಗಿಲ್ಲ ಅಂತ ತಿಳ್ಕೊಂಡವ್ರೆ. ಆದರೆ ಪ್ರತಿಯೊಬ್ಬ ದಲಿತರು ಸಮೇತ ಅರಿವಾಗಿದೆ. ಬಾ ಇವತ್ತು ಒಂದು ಮಾತು ನಾನು ಹೇಳ್ತೀನಿ, ಇಷ್ಟೆಲ್ಲವನ್ನು ನೋಡಿದಾಗ ನಾವು ಕಾಂಗ್ರೆಸ್ಸರು ಎಚ್ಚೆತ್ಕೊಳ್ಳ, ಅವರು ಎಚ್ಚೆತ್ಕೊಂಡಿದ್ದಾರೆ. ನಮ್ಮ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಮಾಡ್ತಾರೆ. ದಲಿತರು ಬಹಳ ಮೂರ್ಖರು ಅಂತ ತಿಳ್ಕೊಂಡವ್ರೆ. ನಾನೊಂದು ಹೇಳ್ತೀನಿ, ಇವತ್ತು ದಲಿತ ಬಂಧುಗಳು ಎಚ್ಚೆತ್ಕೊಂಡವ್ರೆ. ಬಹುಶಃ ಈ ರಾಷ್ಟ್ರ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಸ್ವಾತಂತ್ರ್ಯ ಬಂದು ಎಪ್ಪತ್ತು ಆರು ವರ್ಷಗಳಾಗಿತ್ತು.